ಇವತ್ತಿನ topic rehab counselling. Rehab counselling ಅಂದರೆ ಏನು? ಸೊ ಯೂಶಲಿ ರಿಹ್ಯಾಬ್ ಅಂತ ನಾವು ಹೇಳಿದಾಗ ನಮ್ಮ ತಲೆಗೆ ಬರೋದು ಫಸ್ಟು ಫಿಸಿಯೋಥೆರಪಿ ಅಂತ. ಈ ಫಿಸಿಯೋಥೆರಪಿ ಹಾಗೂ ಮತ್ತು ಕೌನ್ಸಿಲಿಂಗು ಇದು ಎರಡು ಬೇರೆ ಬೇರೆ. ಹಾಗಾದರೆ ನಮಗೆ ಹೇಗೆ ಹೆಲ್ಪ್ ಆಗುತ್ತೆ, ಕೌನ್ಸಿಲಿಂಗ್ ಏನು ಬೇಕಾಗುತ್ತೆ? ಈಗ ಯೂಶಲಿ ನಮಗೆ ಏನಂದರೆ, ಇವಾಗ ಸ್ಪೋರ್ಟ್ಸಲ್ಲಿ ಇದ್ದಾಗ ಇಂಜುರಿ is common. Injury ಆಗಿ ಇಂಜುರಿ ರಿಹ್ಯಾಬ್ಗೆ ಹೋಗ್ತಾರೆ. ಹಾಗೆ ನಾರ್ಮಲ್ ಅಪಾರ್ಟ್ ಫ್ರಮ್ ಸ್ಪೋರ್ಟ್ಸ್ ಅಂತ ಇದ್ದಾಗ ಸರ್ಜರಿ ಆಗಿರ್ಬೋದು. ಅದು ವೇರಿಯಸ್ ಏಜ್ ಗ್ರೂಪಲ್ಲಿ ಅಥವಾ ವಯಸ್ಸಿನ ಡಿಫ್ರೆಂಟ್ ಹಂತದಲ್ಲಿ ಸರ್ಜರಿ ಆಗಿರ್ಬೋದು, ಅಥವಾ ಪೇನ್ ಅಂತ ಆಗಿರ್ಬೋದು, ಅಥವಾ ಪೇನ್ ಮ್ಯಾನೇಜ್ಮೆಂಟ್ ಅಂತ ಆಗಿರ್ಬೋದು, ಇಂಜುರಿ ಅಂತ ಆಗಿರ್ಬೋದು. ಇದಕ್ಕೆ ನಾವು ಫಿಸಿಯೋಥೆರಪಿಸ್ಟ್ ಹತ್ರ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಸರ್ಜರಿ ಆಗಿದೆ ಅಂತಾನೆ ಅನ್ಕೊಳ್ಳೋಣ. ಸರ್ಜರಿ ಆದಾಗ ಡಾಕ್ಟರ್ ಏನು ಹೇಳ್ತಾರೆ? ಡಾಕ್ಟ್ರು ಇಲ್ಲ, ಇದು ಸರ್ಜರಿ ಎಲ್ಲ ತುಂಬ ಚೆನ್ನಾಗಾಗಿದೆ, ಈಗ ನೀವು ಪೋಸ್ಟ್ ಸರ್ಜರಿ ಡಿಸ್ಚಾರ್ಜ್ ಆದಮೇಲೆ ಕೌನ್ಸಿಲಿಂಗ್ ಹೋಗಿ, ಸಾರಿ ಏನೋ ಫಿಸಿಯೋಥೆರಪಿ ಹತ್ರ ಹೋಗಿ ಅಂತ. ಇವತ್ತು ಬಹಳಷ್ಟು ಕೇಸಸ್ಸಲ್ಲಿ ಏನಾಗುತ್ತೆ ಅಂದರೆ, ಸರ್ಜರಿ ಆದಮೇಲೆ ಸರ್ಜರಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಡಾಕ್ಟರ್ಸ್ ಹೇಳಿರ್ತಾರೆ. ಆದರೆ ಸರ್ಜರಿ ಆದಮೇಲೆ ರಿಕವರಿ ಡಿಲೇ ಆಗಿರುತ್ತೆ, ಅಥವಾ ಅವ್ರು ಏನು ಒಂದು ಎಕ್ಸ್ಪೆಕ್ಟ್ ಮಾಡಿರ್ತಾರಲ್ಲ ಸರ್ಜರಿಯಿಂದ, ಅದು ಅವರಿಗೆ ಸಿಗ್ತಾ ಇರಲ್ಲ, ಆ ಔಟ್ಕಮ್ ಸಿಗ್ತಾ ಇರಲ್ಲ. ಹಾಗಾದ್ರೆ ಈ ಕೌನ್ಸಿಲಿಂಗ್ ಮಾಡೋದ್ರಿಂದ ಏನು ಹೆಲ್ಪ್ ಆಗುತ್ತೆ, ಯಾಕೆ ಕೌನ್ಸಿಲಿಂಗ್ ಬೇಕಾಗ್ಬೋದು ನಮಗೆ ಅಂತ ನೋಡೋಣ. ಈಗ ಒಂದು ಸರ್ಜರಿ ಅನ್ನೋದು ಫಾರ್ ಎಕ್ಸಾಂಪಲ್ ಯಾವುದೇ ಏಜಲ್ಲಿ ಇದ್ದಾಗ ಅದು ಆತಂಕನ ಉಂಟು ಮಾಡುತ್ತೆ. ನಾವು ಡಾಕ್ಟರ್ ಸರ್ಜರಿ ಬೇಕು ಅಂತ ಹೇಳಿದಾಗ ಸೆಕೆಂಡ್ ಒಪಿನಿಯನ್ಗೆ ಹೋಗ್ತೀವಿ, ಇನ್ನೊಬ್ಬರ ಹತ್ರ ಕೇಳ್ತೀವಿ, ಫ್ರೆಂಡ್ಸ್ ಹತ್ರ ಫೋನ್ ಮಾಡಿ ಅಥವಾ ರಿಲೇಟಿವ್ಸ್ ಹತ್ರ ಫೋನ್ ಮಾಡಿ ಅಥವಾ ಗೊತ್ತಿದ್ದವ್ರ ಹತ್ರ ಕೇಳಿ ಸರ್ಜರಿ ಅಂತ ಹೇಳಿದ್ದಾರೆ, ಸೆಕೆಂಡ್ ಒಪಿನಿಯನ್ ತಗೋತಾ ಇದ್ದೀನಿ ಅನ್ನೋ ಆತಂಕಗಳು ಇರುತ್ತೆ. ಅದು ನಮಗೆ ಆಗಿರ್ಬೋದು ಅಥವಾ ನಮ್ಮ ಫ್ಯಾಮಿಲಿಲೇ ಆಗಿರ್ಬೋದು ಅಥವಾ ನಮ್ಮ ಸ್ನೇಹಿತರಿಗೆ ಆಗಿರ್ಬೋದು. ಈ ಪ್ರಿಕಾಷನ್ಸ್ ಎಲ್ಲದೂ ತಗೋತೀವಿ. ಅಂದ್ರೆ ಅಲ್ಲಿ ನಮಗೆ ತಳಮಳ ಶುರುವಾಗಿರುತ್ತೆ. ಸೊ ಈ ತಳಮಳ ಶುರುವಾದಾಗ ಅಲ್ಲಿ ಏನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಇಲ್ಲ, ಇವಾಗ ಯಾರೋ ನಿಮ್ಮ ಸ್ನೇಹಿತರು ಈ ಡಾಕ್ಟ್ರು the best ಅಂತ ಹೇಳಿ ನಿಮಗೆ ಹೇಳಿದಾಗ 90% ಕಾನ್ಫಿಡೆನ್ಸ್ ಬರುತ್ತೆ. ಅಂದ್ರೆ ಈ ವಿತ್ ರೆಫರಲ್ ಅಂತ ಹೇಳ್ತಾರಲ್ಲ, ಅಥವಾ ನಿಮ್ಮ ಸ್ನೇಹಿತ ಆಗ್ಲಿ ಅಥವಾ ಯಾರದೇ ಆಗ್ಲಿ, ಇಲ್ಲ ನಾನು ಸರ್ಜರಿ ಮಾಡಿರೋದನ್ನು ನೋಡಿದ್ದೀನಿ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ. ಆವಾಗ ಸರ್ಜರಿ ಆಗತ್ತೆ. ಸರ್ಜರಿ ಆದ್ಮೇಲೆ ರಿಕವರಿಗೆ ಬಹಳಷ್ಟು ಕ್ವೆಶನ್ಸ್ ಇರುತ್ತೆ. ಅಂದ್ರೆ ನಾನು ಮುಂಚಿನ ತರ ಆಗ್ತೀನ? ಈಗ ನಾನು ಸ್ಪೋರ್ಟ್ಸ್ ಅಂತ ತಗೊಂಡ್ರೆ ಸ್ಪೋರ್ಟ್ಸ್ ಅಲ್ಲಿ ಒಂದು ಹಂತನ ತಲುಪಿರಬಹುದು. ಅದು ಸ್ಟೇಟ್ ಲೆವೆಲ್ ಇರ್ಬೋದು ಅಥವಾ ನ್ಯಾಷನಲ್ ಲೆವೆಲ್ ಇರ್ಬೋದು, ಅಥವಾ ಅವರು ಆ ಕರಿಯರ್ನ ಶುರು ಮಾಡಿರ್ಬೋದು. ಅಲ್ಲಿ ಪೇರೆಂಟ್ಸಿಗಾಗಿರ್ಬೋದು ಅಥವಾ ಆ ಪರ್ಟಿಕ್ಯುಲರ್ ಅಥ್ಲೀಟಿಗಾಗಿರ್ಬೋದು ಆ ಆತಂಕ ಇರುತ್ತೆ.
ನಾನು ಮುಂಚೆ ಇದ್ದಂಗೆ ನಂದು ಪರ್ಫಾರ್ಮೆನ್ಸ್ ಇರುತ್ತಾ ಅಥವಾ ಪರ್ಫಾರ್ಮೆನ್ಸಲ್ಲಿ ಏನಾದ್ರು ಡಿಪ್ ಆಗುತ್ತಾ, ಈ ಥರದ ಕ್ವಶನ್ಸ್ಗಳು, ನೆಗೆಟಿವ್ ಥಾಟ್ಸ್ಗಳು ಶುರುವಾಗಿರುತ್ತೆ. ಹಾಗೆ ಕ್ಲಿನಿಕಲಿ ಅಥವಾ ಇವಾಗ ನಾರ್ಮಲ್ ಅಪಾರ್ಟ್ ಫ್ರಮ್ ಸ್ಪೋರ್ಟ್ಸ್ ಅಂತ ನಾವು ನೋಡಿದ್ರೆ ಅವರಲ್ಲಿ ಏನಾಗುತ್ತೆ ಅಂದ್ರೆ, ನಾನು ಮುಂಚೆ ಥರ ಆಗ್ತೀನಾ ಅಥವಾ ನನ್ಗೇನಾದ್ರು ಡಿಪೆಂಡೆನ್ಸಿ ಬಂದ್ಬಿಡುತ್ತಾ, ನನ್ನ ಮುಂಚೆ ಥರ ಏನು ಕೂರೋದಕ್ಕೆ ಇವಾಗ ನಾವು ಶೋಲ್ಡರ್ ಸರ್ಜರಿ ಅಂದ್ರೆ ನನ್ನ ಕೈ ಮುಂಚೆ ಥರ ಆಗುತ್ತಾ ಆಗಲ್ವಾ, ಅಥವಾ ಇವಾಗ ಕಾಲಿಂದು ಅಂತ ಹೇಳಿದ್ರೆ ಎಕ್ಸ್ಪೆಷಲಿ ನೀ ಸರ್ಜರಿ ಅಂತ ಎಲ್ಲ ಇದ್ದಾಗ ನಾನು ಮುಂಚೆ ಥರ ಆಗ್ತೀನೋ, ಆಮೇಲೆ ಅಕಸ್ಮಾತ್ ಆಗಿಲ್ಲ ಅಂದ್ರೆ ಏನು, ಈ ಥರ ಭಯಗಳು ವೆರಿ ಕಾಮನ್. ಇಲ್ಲಿ ರಿಹ್ಯಾಬ್ ಕೌನ್ಸಿಲಿಂಗ್ ತಗೊಳ್ಳೋದ್ರಿಂದ ರಿಹ್ಯಾಬ್ ಶುರು ಮಾಡೋ ಮುಂಚೆ ಎಕ್ಸಸೈಸ್ ಥೆರಪಿ ಅಂತ ಹೇಳ್ತೀವಿ, ಅಥವಾ ಫಿಸಿಯೋಥೆರಪಿಸ್ಟು ವರ್ಕ್ ಮಾಡೋ ಮುಂಚೆ ಕೌನ್ಸಿಲಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ದು ರಿಕವರಿ ತುಂಬಾ ಸ್ಪೀಡ್ ಆಗಿರುತ್ತೆ. ಬಹಳಷ್ಟು ಜನ ಅಂತಾರೆ ಇವಾಗ ಹೋಗಿ ಮಾತಾಡೋದ್ರಿಂದ ನೀವು ನೋಡಿ, ಬಹಳಷ್ಟು ವಿಚಾರದಲ್ಲಿ ಇವಾಗ ಕೆಲವು ಫಿಸಿಯೋಥೆರಪಿಸ್ಟ್ ಹ್ಯಾಂಡಲ್ ಮಾಡೋದು ಬಹಳ ರೆಸಿಪ್ರೊಕೇಟಿವ್ ಆಗಿರ್ತಾರೆ, ಅಥವಾ ಮಾತಾಡಿ ಎಕ್ಸ್ಪ್ಲೇನ್ ಮಾಡಿದಾಗ ನಮಗೆ ಕನ್ವಿನ್ಸಿಂಗ್ ಆಗಿರುತ್ತೆ. ಅದೇ ಫಿಸಿಯೋಥೆರಪಿಸ್ಟು ನಿಮ್ಮ ಹತ್ರ ಏನೂ ಮಾತಾಡದೆ ಬರೀ ಎಕ್ಸಸೈಸ್ ಮಾಡಿಸ್ತಾ ಇದ್ರೆ ನಿಮಗೆ ಎಲ್ಲೋ ಒಂದ್ ಕಡೆ ಗೊಂದಲ ಇರುತ್ತೆ. ಇದನ್ನೆಲ್ಲ ಏನೋ ಅಡ್ರೆಸ್ ಮಾಡೋದಕ್ಕೆ ಕೌನ್ಸಿಲಿಂಗ್ ಹೆಲ್ಪ್ ಆಗುತ್ತೆ. ಕೌನ್ಸಿಲಿಂಗ್ ಹಾಗಾದ್ರೆ ಏನ್ ಮಾಡ್ತಾರೆ ಅವರು ಅಂತ, ಈಗ ಈ ಸರ್ಜರಿಗೆ ಹೋಗೋದಿರ್ಲಿ ಅಥವಾ ಇಂಜುರಿ ಆಗೋದಿರ್ಲಿ, ಇದೆಲ್ಲದು ಆಕ್ಸಿಡೆಂಟಲ್, ಯೂಶಲಿ ನಮಗೆ ಗೊತ್ತಿದ್ದು ಆಗುವಂತ ಏನು ಒಂದು ವಿಚಾರ ಅಲ್ಲ. ಈಗ ಇಂಜುರಿ ಹೇಗಾಗುತ್ತೆ, ಆಕಸ್ಮಿಕವಾಗುತ್ತೆ. ಸರ್ಜರಿ ಅಂತ ನಾವು ಡಾಕ್ಟರ್ ಹತ್ರ ಹೋಗಿ ಮಾತಾಡಿದಾಗ ಓಕೆ ಈ ತರ ಇದೆ ಅಂತ ಹೇಳಿದ್ಮೇಲೆ ಅಲ್ಲಿ ನನಗೆ ಒಂದಿಷ್ಟು ನೆಗೆಟಿವ್ ಥಾಟ್ಸ್ಗಳು ಬಂದಿರುತ್ತಲ್ಲ, ಆ ನೆಗೆಟಿವ್ ಥಾಟ್ಸ್ನೆಲ್ಲ ನಾವು ಫಸ್ಟು ವೆಂಟ್ ಔಟ್ ಮಾಡ್ತೀವಿ. ಅಂದ್ರೆ ನನಗೆ ಈ ತರ ಅನ್ನಿಸ್ತಾ ಇದೆ, ಸೊ ನನಗೆ ಇಷ್ಟು ನೆಗೆಟಿವ್ ಥಿಂಕಿಂಗ್ ಅನಿಸ್ತಾ ಇದೆ. ಈಗ ಮೇ ಬಿ ಒಂದು ಏಜಲ್ಲಿ ಹೋದಾಗ, ವೃದ್ಧಾಪ್ಯದಲ್ಲಿ ಎಕ್ಸ್ಪೆಷಲಿ ಅಲ್ಲಿ ಹೋದಾಗ ಆ ಕೌನ್ಸಿಲಿಂಗ್ ಅಲ್ಲಿ ಅವ್ರು ಹೇಳ್ಬೋದು, ಇಲ್ಲ ನನ್ನ ಮಗಂಗೆ ಅಥವಾ ನನ್ನ ಮಗಳಿಗೆ ಅಥವಾ ನನ್ನ ಸೊಸೆಗೆ ನನ್ನಿಂದ ಪ್ರಾಬ್ಲಮ್ ಆಗ್ತಾ ಇರ್ಬೋದು ಅಂತ ಅನ್ನಿಸ್ತಾ ಇದೆ. ಸೊ ಇದನ್ನೆಲ್ಲ ಒಂದು ವೆಂಟಿಂಗ್ ಔಟ್ ಚಾನೆಲ್ನ ನಾವು ಕ್ರಿಯೇಟ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅವರು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಫಸ್ಟು ಈ ಬೇರೆಯವ್ರು ಏನ್ ಅನ್ಕೋತಾರೋ ಅನ್ನೋ ಫೀಲಿಂಗ್ಸ್ನೆಲ್ಲ ವೆಂಟ್ ಔಟ್ ಮಾಡ್ತಾರೆ. ಎರಡನೇದು ಫಿಯರ್. ಈಗ ಫಿಯರು ನನಗೆ ಮುಂಚೆ ತರ ಆಗ್ತೀನೋ ಇಲ್ವೋ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಿ ಫಿಯರ್ನ ವೆಂಟ್ ಔಟ್ ಮಾಡಿ ಫಿಯರ್ನ ಹೇಳ್ಕೊತಾರೆ. ಇಲ್ಲಿ ಕೌನ್ಸಿಲರ್ಸು ಅದನ್ನೆಲ್ಲ ಕೇಳ್ಕೊಂಡು ಆಮೇಲೆ ಅವರಿಗೊಂದು ಥೆರಪಿ ಪ್ಲಾನ್ನ ಬಿಲ್ಡ್ ಮಾಡ್ತಾರೆ. ಆ ಥೆರಪಿ ಪ್ಲಾನ್ ಹೇಗಿರುತ್ತೆ ಅಂದ್ರೆ ಎಂಟೈರ್ ರಿಹ್ಯಾಬ್ ಅಂದ್ರೆ ಇವಾಗ 3 months recovery time ಬೇಕು. ಈ 3 months ಅಲ್ಲಿ ನಿಮಗೆ ಫಿಸಿಯೋಥೆರಪಿಸ್ಟ್ ಏನೇನ್ ಮಾಡ್ತಾರೆ ಅಂಡ್ ಈ ಕೌನ್ಸಿಲಿಂಗ್ ಸೆಷನ್ಸ್ ಅಲ್ಲಿ ನಾವು ಹೇಗೆ ವರ್ಕ್ ಮಾಡೋಣ ಅನ್ನೋದು. ಅಂದ್ರೆ ಈ ನಕಾರಾತ್ಮಕ ಭಾವನೆಗಳನ್ನ ತೆಗೆದು ಅವರಿಗೆ ಸಕಾರಾತ್ಮಕ ಭಾವನೆಗಳನ್ನ, ಅಂದ್ರೆ ಪಾಸಿಟಿವ್ ಥಿಂಕಿಂಗ್ನ ಫಸ್ಟ್ ತಗೋಬೇಕು. ಓಕೆ, ಈ ಸರ್ಜರಿ ಆಗಿರೋದನ್ನ ಫಸ್ಟ್ ಅಕ್ಸೆಪ್ಟ್ ಮಾಡ್ತಾರೆ. ಈ ಎರಡನೇದು, ಆ ಅಕ್ಸೆಪ್ಟೆನ್ಸ್ ಬಂದಾಗ ಏನಾಗುತ್ತೆ ಅಂತಂದ್ರೆ ನೆಕ್ಸ್ಟ್ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತಾರೆ. ಅಯ್ಯೋ ನನ್ನ ಹತ್ರ ಹೇಳಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು ಏನೋ ಸರ್ಜರಿ ಆದ್ಮೇಲೆ ಕಟ್ ಹಾಕಿರ್ತಾರೆ ಅಂತಾನೆ ಅನ್ಕೊಳ್ಳಿ, ಅಥವಾ ಏನೋ ಒಂದು ಬಿದ್ದು ಪೆಟ್ಟಾಗಿ ಬಹಳಷ್ಟು ದಿನ ನಾವು ಈ ಕಟ್ಟನ್ನ ಹಾಕಿದಾಗ ಆಲ್ ಆಫ್ ಅ ಸಡನ್ ತೆಗೆದ್ರೆ ಕೈ ಹೀಗೆ ಮಾಡೋದಕ್ಕೆ ಬರಲ್ಲ, ನಮ್ಗೆಲ್ಲೋ ಒಂಥರ ಗೊಂದಲ ಆಗುತ್ತಲ್ವಾ. ಅವಾಗ ನಮಗೆ ಈ ಪ್ರಾಸೆಸ್ ಇದು ಕಾಮನ್ ಅಂತ ಇದ್ದಾಗ ಅದನ್ನ ಎಕ್ಸ್ಪ್ಲೇನ್ ಮಾಡಿದಾಗ ನಮಗೆ ನಾವು ಒಂದು ಕಂಫರ್ಟಬಲ್ ಝೋನ್ಗೆ ಹೋಗ್ತೀವಿ. ಸೊ ಹೀಗೆ ರಿಹ್ಯಾಬ್ ಕೌನ್ಸಿಲಿಂಗ್ ಏನು ಬಹಳಷ್ಟು ಹೆಲ್ಪ್ ಆಗುತ್ತೆ. ನಿಮಗೆ ಅಕಸ್ಮಾತು ಏನಾದರೂ ನಿಮಗೆ ಸರ್ಜರಿ ಆಗಿದೆ ಅಥವಾ ಸರ್ಜರಿ, ಈ ಪ್ರೀ ಸರ್ಜರಿ ಕೌನ್ಸಿಲಿಂಗ್ ಅಂತಲೂ ಹೇಳ್ತೀವಿ. ಪ್ರೀ ಸರ್ಜರಿ ಕೌನ್ಸಿಲಿಂಗ್ ಏನಾಗುತ್ತೆ, ಈಗ ನಾನು ಹೇಳದ್ನಲ್ಲ, ಸರ್ಜರಿ ಅಂತ ಹೇಳಿದಾಗ ತಳಮಳ ಶುರುವಾಗುತ್ತೆ. ನಾವು ಬೇರೆಯವ್ರ ಹತ್ರ ಕೇಳ್ತೀವಿ, ಡಾಕ್ಟರ್ ಹತ್ರ, ಈ ಡಾಕ್ಟರ್ ಹತ್ರ ಹೋದ್ರೆ ಓಕೆನಾ ಅಂತ ಕೇಳ್ತೀವಿ, ಹಾಸ್ಪಿಟಲ್ ನೋಡ್ತೀವಿ, ಇದನ್ನ ವೆಬ್ಸೈಟ್ ಅಲ್ಲಿ ಹೋಗಿ ಚೆಕ್ ಮಾಡ್ತೀವಿ, ಈ ಡಾಕ್ಟರ್ ಎಷ್ಟು ಸರ್ಜರಿ ಮಾಡಿದ್ದಾರೆ ಅಂತ ಹೇಳಿ ಕೇಳ್ತೀವಿ. ಅದಾದ್ಮೇಲೆ ನಾನು ಅಕಸ್ಮಾತ್ ಸರ್ಜರಿ ಟೇಬಲ್ ಮೇಲೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನಾಗುತ್ತೆ ಅಂತ ಯೋಚನೆಗಳು ಬರುತ್ತೆ. ಈ ವಿಚಾರದಲ್ಲಿ ಪ್ರೀ ಸರ್ಜರಿ ಕೌನ್ಸಿಲಿಂಗ್, ಇಲ್ಲಿ ಕೌನ್ಸಿಲರ್ಸು ಅವರಿಗೆ ಇಡೀ ಪ್ರಾಸೆಸ್ನ ಎಕ್ಸ್ಪ್ಲೇನ್ ಮಾಡ್ತಾರೆ, ಆ ಕಾನ್ಫಿಡೆನ್ಸ್ನ ಕೊಡ್ತಾರೆ. ಕೆಲವೊಂದಿಷ್ಟು ಜನಕ್ಕೆ ಓಕೆ, ಇವಾಗ ನನಗೆ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗ ಫ್ರೆಂಡ್ ಸರ್ಕಲ್ ಮೇ ಬಿ ಕಮ್ಮಿ ಇರ್ಬೋದು, ಅಥವಾ ಅವ್ರ ಹತ್ರ ಹೇಳ್ಕೊಳಕ್ ಆಗದೆ ಅಂತದ್ ವಿಚಾರಗಳು ಇರ್ಬೋದು, ಅಥವಾ ರಿಲೇಟಿವ್ಸ್ ಹತ್ರ ಹೇಳ್ಕೊಳಕ್ ಆಗದೆ ಇರೋವಂಥ ವಿಚಾರಗಳು ಇರ್ಬೋದು. ಅವಾಗ ಕೌನ್ಸಿಲರ್ಸ್ ಹತ್ರ ಹೋದಾಗ ಅವರು ನಿಮಗೆ ಒಂದು ಕ್ಲಾರಿಟಿನ ಕೊಟ್ಟು ಅವರು ಆ ಪ್ರಾಸೆಸ್ನ ಎಕ್ಸ್ಪ್ಲೇನ್ ಮಾಡಿ, ಸೊ that ನಿಮ್ಮ ಮೈಂಡು ಪ್ರಿಪೇರ್ ಆದಾಗ ಏನಾಗುತ್ತೆ ಅಂದ್ರೆ ಅಕ್ಸೆಪ್ಟೆನ್ಸ್ ಚೆನ್ನಾಗಿರುತ್ತೆ, ಸರ್ಜರಿ ಚೆನ್ನಾಗಾಗುತ್ತೆ. ಹಾಗೆ ಸರ್ಜರಿ ಆದ್ಮೇಲೆ ನಾವು ಏನು ರಿಹ್ಯಾಬ್ ಕೌನ್ಸಿಲಿಂಗ್, ರಿಹ್ಯಾಬ್ ಶುರು ಮಾಡೋಕ್ಕಿಂತ ಮುಂಚೆ ನಾವು ಕೌನ್ಸಿಲಿಂಗ್ ಕೂಡ ಮಾಡಾಗತ್ತೆ. ಆ ರಿಹ್ಯಾಬ್ ಜೊತೆ ಜೊತೆಗೇನೆ ಕೌನ್ಸಿಲಿಂಗ್ ಸೆಷನ್ ತಗೊಳ್ಳೋದ್ರಿಂದ ಬಹಳಷ್ಟು ರಿಕವರಿ ಸ್ಪೀಡ್ ಆಗಿರುತ್ತೆ ಅಂಡ್ ಇಂಡಿಪೆಂಡೆಂಟ್ ಆಗ್ತಾರೆ. ಇನ್ ಕೇಸ್ ನಿಮ್ಮಲ್ಲಿ ಈ ತರದ್ದು ಏನಾದ್ರು ಚಾಲೆಂಜಸ್ ಇದ್ರೆ ನಾನು ಅದಕ್ಕೆ ನಿಮಗೆ ಪ್ರೊಫೆಷನಲ್ಸ್ನ ಹೆಲ್ಪ್ನ ಸೀಕ್ ಮಾಡಿ ಅಂತ ಹೇಳಿ ಹೇಳ್ತಾ, ಇನ್ನಷ್ಟು ವಿಚಾರಗಳ ಬಗ್ಗೆ ಈಗ ನೆಗೆಟಿವ್ ಥಾಟ್ಸ್ ಅಂತ ಹೇಳಿದೆ. ನನ್ನ ಮುಂದಿನ ವಿಡಿಯೋದಲ್ಲಿ ನೆಗೆಟಿವ್ ಥಾಟ್ಸ್ ಅಂದ್ರೆ ಏನು, ಹಾಗೆ ಈ mental health ಬಗ್ಗೆ ಇನ್ನಷ್ಟು ವಿಚಾರಗಳನ್ನ ಡಿಸ್ಕಸ್ ಮಾಡೋಣ. ವಂದನೆಗಳು.